ಈತ ಡ್ರೋನ್ ಪ್ರತಾಪ್ ಸಾಯಕ್ಕೆ ಹೋಗಿದ್ದು ಯಾಕೆ? ಹೌದು, ನಿಜಕ್ಕೂ ಅವನು ಆತ ಮಾಡ್ಕೊಂಡಿದ್ದಕ್ಕೆ ಹೋಗಿದ್ದು ಏನಕ್ಕೆ, ಮಾತ್ರೆ ಸೇವಿಸಿದ್ದು ಯಾಕೆ, ಸಂಪೂರ್ಣದ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡ್ರೋನ್ ಪ್ರತಾಪ್ ಮಾನಸಿಕವಾಗಿ ಸಿಕ್ಕಾಪಟ್ಟೆ ಖಿನ್ನತೆಗೆ ಒಳಗಾಗಿದ್ದ ಅಂತ ಹೇಳಲಾಗ್ತದೆ. ಇನ್ನು ಕೆಲವರು ಇಲ್ಲ, ಆತ ಗ್ಯಾಸ್ಟ್ರಿಕ್ ಆಗಿತ್ತು, ಆ ಕಾರಣಕ್ಕಾಗಿ ಆತ ವಾಂತಿ ಭೇದಿಯನ್ನು ಮಾಡಿಕೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾನೆ ಅಂತ ಕೂಡ ಹೇಳಲಾಗಿದೆ. ಹೌದು, ನೀವು ನೋಡ್ತಾ ಇರ್ಬೋದು ಟಿ ವಿಲೂ ಕೂಡ ಎಲ್ಲೂ ಆತ ಬರ್ತಾ ಇಲ್ಲ. ಸದ್ಯ ಈಗ ಡ್ರೋನ್ ಪ್ರತಾಪ್ ಐಸಿಯಲ್ಲಿ ಇಟ್ಟು ಚಿಕಿತ್ಸೆ ಪಡೆಯುವಂಥದ್ದು ಏನಿತ್ತು, ವಾಂತಿ ಭೇದಿ ಆದರೆ ಐಸಿಯಲ್ಲಿ ಇಟ್ಟು ಚಿಕಿತ್ಸೆಯನ್ನು ಕೊಡೋದಿಲ್ಲ, ವಾರ್ಡ್ನಲ್ಲಿ ಮಾತ್ರ ಚಿಕಿತ್ಸೆಯನ್ನು ಕೊಡ್ತಾರೆ ಅಂತಲೂ ಕೂಡ ಇನ್ನು ಕೆಲವರು ಉಲ್ಲೇಖಿಸುತ್ತಿದ್ದಾರೆ. ಸದ್ಯ ಇವನ್ನೆಲ್ಲ ನೋಡಿದ್ರೆ ಡ್ರೋನ್ ಪ್ರತಾಪ್ ನಿಜಕ್ಕೂ ಕೂಡ ಸಾಯೋದಕ್ಕೆ ಪ್ರಯತ್ನವನ್ನು ಪಟ್ಟಿದ್ದಾನೆ ಅಂತ ಹೇಳಲಾಗ್ತದೆ. ಹೌದು, ಮಾತ್ರೆಗಳನ್ನು ಸೇವಿಸಿ ಆತ ಸಾಯಲು ಹೊರಟಿದ್ದಾನೆ. ಯಾಕೆಂದರೆ ಇತ್ತೀಚೆಗೆ ಮಾನಸಿಕ ಖಿನ್ನತೆ ಕೂಡ ಒಳಗಾಗಿದ್ದ, ಸ್ವಾಮೀಜಿ ಹೇಳಿದಂಥ ಭವಿಷ್ಯದಿಂದ ಕೂಡ ನೊಂದಿದ್ದ. ಅಷ್ಟೇ ಅಲ್ಲ, ವಿನಯ್ ಮತ್ತು ನಮ್ರತಾ ಅವರು ಕೊಡ್ತಿದ್ದ ಟಾರ್ಚರ್ ಅವನಿಗೆ ತುಂಬಾ ಅತಿಯಾಗಿತ್ತು. ಈ ಟಾರ್ಚರ್ಗೆ ಬಿಗ್ ಬಾಸ್ ಕೂಡ ಮಧ್ಯಪ್ರವೇಶ ಮಾಡ್ತಿರ್ಲಿಲ್ಲ. ಇನ್ನೊಂದು ಕಡೆ ನೋಡಿದ್ರೆ ಈಗ ಡ್ರೋನ್ ಪ್ರತಾಪ್ ಕೂಡ ಮರುಪ್ರಶ್ನೆ ಮಾಡೋಕ್ಕಾಗದೇ ಎದುರ್ಕೊಂತಿದ್ದ. ಆ ಕಾರಣಕ್ಕಾಗಿ ಇವೆಲ್ಲ ಆಗಿರ್ಬೋದು ಅಂತಲೂ ಕೂಡ ಮತ್ತಷ್ಟು ಅಂದಾಜಿಸಲಾಗಿದೆ ಅಂತಲೇ ಹೇಳ್ಬೋದು. ಹೌದು, ಹಾಗಾದ್ರೆ ನಿಮ್ಮ ಪ್ರಕಾರ ಯಾರು ಈ ಸೀಸನ್ನ ವಿನ್ನರ್ ಆಗಬೇಕು ಹೇಳಿ.